ನಮಸ್ಕಾರ, Times twenty four into seven ಬೆಳಗಾವಿಗೆ ಸ್ವಾಗತ. ನಾನು ಯುವರಾಜ್. ವಿಷಯ ಏನಂದರೆ, ಮಿರಜ್ ಚಿಕ್ಕೋಡಿ ಬಸ್ ಬಸ್ ಚಾಲಕ ಹಾಗೂ ಕಂಡಕ್ಟರ್ ಸಮಯ ಪ್ರಜ್ಞೆಯಿಂದ ಆ, ಕಾಲು ಜಾರಿ ಬಿದ್ದ ವಿದ್ಯಾರ್ಥಿ ರೊಚ್ಚಿಗೆದ್ದು ಗ್ರಾಮಸ್ಥರು ಸುಮಾರು ಬಸ್ಸನ್ನು ತಡೆದು ಆ, ಡಿಪೋ ಮ್ಯಾನೇಜರ್ ಬರೋವರೆಗೂ ನಾವು ಬಸ್ ಬಿಡಲ್ಲ ಎಂದು ಹೋರಾಟ ಮಾಡುತ್ತಿದ್ದಾರೆ.
ಹುಡುಗರಿಗೆ ಅಟ್ಟ ಅಲ್ಲಿ ಎಲ್ಲರಿಗೂ ತರದಂಗಿಲ್ಲ ಇವರು. ಯಾರ್ರಿ ಎಮರ್ಜೆನ್ಸಿ ಆರ್ಡರ್ ಇದ್ದೋ ಯಾವ ಮಾಡವ್.
ಕೈ ಮಾಡ್ದಾಗ ತಮ್ಮನ್ ಕೆಲಸ ಅಷ್ಟ. ಹಿಂದೆ ಗಾಡಿ ಬರಾಕೈತಿ ಅಂತ ಹೇಳ್ತಾರೆ ಅಂದ್ರೆ ವಿಚಾರ ಮಾಡಿ ನೀವು ಹೆಂಗ ಅವ್ರು ಡ್ಯೂಟಿ ಮಾಡ್ತಿರ್ತಾರ. ಈಗ ಆಲ್ರೆಡಿ ಆಲ್ರೆಡಿ ರಾಯಬಾಗ್ ದೀಪ ಬಸ್ನಾಗ ಒಂದು ಹುಡುಗಿ ಅವ ಅವ ಆಲ್ರೆಡಿ ಅಂತ ತಿರುಗ ಖಾಲಿ ಗಾಡಿ ಇದ್ದಾಗ ಬಿ ಸ್ಟಾಪ್ ಕೊಡೋದು, ಹಂಗ ಗಾಡಿ ಹೊಡೆದ ಅಂದ್ರೆ ವಿಚಾರ ಮಾಡಿ. ಒಂದಲ್ರಿ, ನಾಲ್ಕೈದು ಹುಡುಗರು ಬಿದ್ದಾವ. ಗಾಡಿ ನಿಂದಿರ್ಸಿದ್ರಿ ಡ್ರೈವರ್. ಹುಡುಗರು ಹತ್ತಕ್ ಹತ್ತುರಿ, ಒಂದು ಹುಡುಗ ಮ್ಯಾಗ ಏರ್ತ್ರಿ ಏನ್ರಿ. ಇವ್ರ ಮೂರ್ ಮಂದಿ ಇನ್ನ ಹತ್ತಾಕದ್ರ ಅಂತ ಡ್ರೈವರ್ ಬಿಟ್ರ ಅವ್ಕ ಅಕ್ಕಂಡಿಂದ ಸಾಲ್ ಹಚ್ಚಿ ಬೀಳ್ಕೋತ ಹೋದ್ರಿ. ಬೀಳ್ಕೋತ ಹೋದ್ರ ಈಚೆ ಕಡೆ ನಿಂತು.
ಬಸವರಾಜ್.
ಹಾಂ ರೀ.
ಕಳಸಾಪುರ.
ಯಾವ ಊರು ರೀ?
ಕರೋಶಿ.
ಹ್ಞೂ, ಈ ಬಸ್ ಹುಡುಗರ ಕೈ ಮಾಡ್ದಾಗ ನೀವು ಬಸ್ ಸ್ಟಾಪ್ ಮಾಡ್ರಿ?
ಮಾಡಿದ್ವಿ.
ಹ್ಞೂ, ಮತ್ತೆ ಏರ್ ಏರೋತ್ನ ಹಂಗೆ ಹೆಂಗೆ ಹೊಡೆದ್ರಿ?
ಮಾಡಿ ಏನೇ ಎಲ್ಲ ಹತ್ತಿ ಬಳಕ ಮುಂದೆ ಬಿಟ್ಟೇನಿ. ಒಂದು ಹುಡುಗ ಏನಾಗೈತಿ ಬಿದ್ದಾನ.
ಎರಡು ಜನ ಬಿದ್ದಾರ್ರಿ?
ಒಬ್ಬ.
ಒಬ್ರ ರೀ. ನೀವು ನೋಡಿರೇನಿಲ್ರಿ?
ನಾವು ಹಿಂಗೆ ನಾವು ಗಾಡಿ ಮೂವ್ ಮಾಡಿದ ಅಲ್ಲಿಂದ ಮುಂದೆ ತೊಗೊಂಬಳಕ್ ಮತ್ತೆ ಯಾರು ಬರ್ತಾತ, ನಾ ಸ- ಆ ಕಡೆ ಸೈಡ್ ಮಿರರ್.
ನೀವು ಕಾಣ್ ಕಾಣ್ಸಿಲ್ರಿ? ನೀವು ಸೈಡ್ ಹೊಡೆದ್ರಿ ಅವರು?
ಇಲ್ಲಿ ಹತ್ತಿ ಬಳಕ ನಾ ಮಿರರ್ದಾಗ ನೋಡಿ ಮೂವ್ ಮಾಡೀನಿ ಗಾಡಿ.
ಹಾಂ ರೀ.
ಹ್ಞೂ.
ಆಯ್ತು, ಅವ್ರು ಆ ಕಡೆಯಿಂದ ಬರೋತ್ನಾಗ ಏರ್ ಬಿದ್ರು ಅಥವಾ ಏರುತ್ನಾಗ ಇದು ಮಾಡ್ರಿ?
ಏರಿ ಹತ್ತಿ ಬಳಕ ಹಿಂದೆ ಬಿದ್ದ ನಾವು.
ಬಾಗಿಲು ನಿಂತಿರ್ರಿ ಅವ್ರ?
ಏನು ಬಾಗಿಲು ಐತ್ರಿ, ಏನೂ ಇಲ್ಲ. ನಾ ಹತ್ತಿ ಬ ಹತ್ತಿ ಬಳಕ ಗಾಡಿ ಮೂವ್ ಮಾಡೀನಿ.
ನೀವು ನೋಡಿಲ್ರಿ? ಮಿರ ಮಿರರ್ದಾಗ ನೀವು ನೋಡಿಲ್ರಿ? ಹ್ಞೂ.
ಗಾಡಿ ಎಲ್ಲ ಬಾಗಲಾಗೆಲ್ಲ ಕುಲ್ಲ ಆದ ಬಳಕ ನಾ ಹತ್ತು ಗಾಡಿ ಮೂವ್ ಮಾಡೀನಿ.
ಈಗ ಹುಡುಗರು ಏರ್ಪೇಟಿಗೆ ಕಂಡಕ್ಟರ್ ಸಿಟಿ ಹೊಡ್ಪೇಟೆ ನೀವು ಹೊಡೆದ್ರೇನ್ರಿ?
ಹಾಂ.
ಹಾಂ.
ಹ್ಞೂ, ಹುಡುಗರು ಏರಿ ಬಳಕ ಹೊಡೆದೀನಿ.
ಕಂಡಕ್ಟರ್ ಸಿಟಿ ಹೊಡ್ಪೇಟೆ ನೀವು ಹೊಡೆದ್ರಿ ಬಸ್?
ಕಂಡಕ್ಟರ್ ಸಿಟಿ ಹೊಡೆದಿಲ್ಲ.
ಹೊಡ್ಲಿಗಿರ ನೀವು ಹಂಗ ನೋಡೇ ನೀವು ಹೊಡೆದ್ರಿ?
ಗಾಡಿ ಮಿರರ್ದಾಗ ನೋಡಿ ಎಲ್ಲ ಹತ್ತಿ ಬರ್ತೀನಿ.
ಆಯ್ತು.